ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯನ್ನ ಪರಿಚಯ ಮಾಡ್ಕೊಡಿಸಿ, ಹಾಗೆ ಇಲ್ಲಿರುವಂತಹ ಈ ಟ್ರ್ಯಾಕ್ಟರ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ಹಂದಿ, ಮುಳ್ಳುಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಓಕೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಪ್ರಭು ಕೋಳಿ ಅಂತ. ನಾನು ಈ captain tractor ಕಂಪನಿಯಲ್ಲಿ ಏರಿಯಾ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತಾ ಇದ್ದೀನಿ.
Okay
so ಇವೆಲ್ಲ ನಮ್ಮ ಪ್ರಾಡಕ್ಟ್ಸ್ ಇದಾವೆ. ಸೊ ಇದು ಗಾಡಿ ಬಂದ್ಬಿಟ್ಟು 200 LS ಅಂತ ಬರುತ್ತೆ.
ಸರ್, ಈ ಮಾಡಲ್ ಹೆಸರೇನು ಸರ್?
200 DI LS ಅಂತ ಬರುತ್ತೆ.
Okay sir.
So ಇದು 20 HP tractor ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಕ್ಯಾಪ್ಟನ್ ಓನ್ ಇಂಜಿನ್ ಬರುತ್ತೆ.
Okay.
So ಈ ಗಾಡಿ ನಿಮ್ಗೆ 3 ಅಡಿ ಮತ್ತೆ 3.5 ಅಡಿಯಲ್ಲಿ ಎರಡು ಆಪ್ಷನ್ ಅಲ್ಲಿ ಅವೈಲೇಬಲ್ ಇದೆ. ಕಲರ್ ಆಪ್ಷನ್ ಬಂದ್ರೆ ಇದರಲ್ಲಿ ನಿಮ್ಗೆ ಬ್ಲಾಕ್, ವೈಟ್, ಗ್ರೀನ್, ಬ್ಲೂ ಮತ್ತೆ ರೆಡ್, ಐದು ಕಲರ್ ಆಪ್ಷನ್ ಸಿಗ್ತವೆ ರೆಗ್ಯುಲರ್ ಅಲ್ಲಿ. ಸೆಕೆಂಡ್ ಇದರಲ್ಲಿ ನೋಡಿದ್ರೆ ನೀವು ಗೇರ್ ಬಾಕ್ಸ್ ನೋಡಿದ್ರೆ ಸೈಡ್ ಶಿಫ್ಟ್ ಗೇರ್ ಬಾಕ್ಸ್ ಬರುತ್ತೆ.
ಸೈಡ್ ಶಿಫ್ಟ್ ಗೇರ್ ಬಾಕ್ಸ್.
ಸೊ ಈ ಟ್ರ್ಯಾಕ್ಟರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಈಗ ಸೈಡ್ ಶಿಫ್ಟ್ ಗೇರ್ ಬಾಕ್ಸ್ ಬರ್ತಾ ಇದೆ. ಸೈಡ್ ಶಿಫ್ಟ್ ಅಂದ್ರೆ ಸೈಡ್ ಶಿಫ್ಟ್ ಇರೋದ್ರಿಂದ ನಿಮ್ಗೆ ಇಲ್ಲಿ ಸ್ಪೇಸಿಯಸ್ ಜಾಗ ಇದೆ.
ಇಲ್ಲಿ ತುಂಬಾ ಜಾಗ ಉಳಿತಾಯ ಆಗುತ್ತೆ ನಮ್ಗೆ.
ಹೌದು, ಕಸ್ಟಮರ್ಗೆ ಈಸಿಲಿ ಹತ್ಕೊಳ್ಳಕ್ಕೆ ಮತ್ತೆ ಇಳಿಲಕ್ಕೆ ಜಾಗ ಈಸಿಲಿ ಆಗುತ್ತೆ.
Okay sir.
Second ಇದ್ರದ್ದು ಬೆನಿಫಿಟ್ ನೋಡಿದ್ರೆ, ಸೊ Captain ಅಲ್ಲಿ ನಿಮ್ಗೆ ಪೂರಾ 3 ಪಾಯಿಂಟ್ ಲಿಂಕೇಜ್ ಸಿಗಿದೆ.
sir.
ಇದು ADDC 3 point linkage ಅಂತ ಬರುತ್ತೆ. Automatic depth and drop control ಬರುತ್ತೆ.
Okay sir.
ಇದರಿಂದ ಏನಾಗುತ್ತೆ, ಹೊಲದಲ್ಲಿ ನೀವು ನೇಗ್ಲ ಅಥವಾ ಗಳೆ ಹೊಡಿಬೇಕಾದ್ರೆ ಏನಾದ್ರು ಸಿಕ್ಕೊಂಬಿತ್ತಂದ್ರೆ ಆಟೋಮೆಟಿಕ್ ಮೇಗೆ ಕೆಳಗಡೆ ಮಾಡುತ್ತೆ.
ಓಕೆ ಸರ್. ಸರ್, ಇದು ಯಾವ್ಯಾವ ಬೆಳೆಗಳಿಗೆ ಸೂಕ್ತವಾಗಿ ಉಪಯೋಗಿಸಬಹುದು ಸರ್?
ಸರ್, ಕಸ್ಟಮರ್ ಅಲ್ಲೇ ಡಿಪೆಂಡ್. ಇದು ನಿಮ್ಗೆ ದ್ರಾಕ್ಷಿ, ದಾಳಿಂಬೆ ತೋಟದಲ್ಲಿ ಯೂಸ್ ಮಾಡಬಹುದು ಅಥವಾ ಕಬ್ಬು ಅಥವಾ ನಿಮ್ದು ಅರೆಕನ್ನಟ್ಟಲ್ಲಿ ಕೂಡ ಈ ಟ್ರ್ಯಾಕ್ಟರ್ನ ಯೂಸ್ ಮಾಡಬಹುದು. ಯಾವ ಇದರಲ್ಲಿ ನಿಮ್ಗೆ ಇಂಟರ್ ಕಲ್ಟಿವೇಶನ್ ಎಲ್ಲ ಬೇಕಾಗುತ್ತೆ, ಅಲ್ಲಿ ಕಂಪ್ಲೀಟ್ಲಿ ನೀವು ಯೂಸ್ ಮಾಡ್ಕೋಬಹುದು ಗಾಡಿ.
ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಮ್ಮ ರೈತ ಬಾಂಧವರು ಈ ಒಂದು ಟ್ರ್ಯಾಕ್ಟರ್ನ ತಗೋಬೇಕು ಅಂತಂದ್ರೆ, So ನಿಮ್ದು ಬ್ರಾಂಚಸ್ ಎಲ್ಲೆಲ್ಲಿದೆ ಮತ್ತೆ ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
Yes sir. ಸೊ ನಮ್ಮ ಬ್ರಾಂಚಸ್ ಬಂದ್ಬಿಟ್ಟು ಫಸ್ಟ್ ಹುಬ್ಳಿಯಲ್ಲಿ ನಮ್ದು ಡೀಲರ್ ಇದ್ದಾರೆ, ಹುಬ್ಳಿ ಇದ್ದಾರೆ.
ಹಾ ಸರ್.
ಆನಂತರ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಚಿಕ್ಕೋಡಿಯಲ್ಲಿ ಇದ್ದಾರೆ, ಗುಲ್ಬರ್ಗದಲ್ಲಿ ಗುಲ್ಬರ್ಗ ಇದೆ.
ಹಾ ಸರ್.
ಆನಂತರ ದಾವಣಗೆರೆಯಲ್ಲಿ ಅಪ್ಕಮಿಂಗ್ ಡೀಲರ್ ಬರ್ತಾ ಇದ್ದಾರೆ, ಹಾವೇರಿಯಲ್ಲಿ ಡೀಲರ್ ಇದ್ದಾರೆ, ಶಿವಮೊಗ್ಗದಲ್ಲಿ ಇದ್ದಾರೆ, ಚಾಮರಾಜನಗರದಲ್ಲಿ ಡೀಲರ್ ಇದ್ದಾರೆ.
ಹಾ ಸರ್.
ಇದು ಎಲ್ಲ ಬಿಟ್ಟು ಬಾಕಿ ಇನ್ನಿತರ ಯಾವುದೇ ಜಾಗದಿಂದ ಡೀಲರ್ಶಿಪ್ ಆಗಲಿ ಅಥವಾ ಕಸ್ಟಮರ್ ಎನ್ಕ್ವೈರಿ ಕಾಲಾಗ ನನ್ನ ನಂಬರ್ನ ಕೊಡ್ತೀನಿ, ಆ ನಂಬರನ್ನ ನೀವು ಕಾಲ್ ಮಾಡಬಹುದು.
ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
7043970408.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.